ಬಾಗಲಕೋಟೆ ಜಿಲ್ಲೆಯ ಬುದ್ನಿ ಗ್ರಾಮದಲ್ಲಿ ದಾಖಲೆಯ ಮೊತ್ತಕ್ಕೆ ಮಾರಾಟವಾದ ಎತ್ತು. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬುದ್ನಿ ಗ್ರಾಮದ ಮಹಾದೇವಪ್ಪ ಕೋಲೂರ್ ಎಂಬುವರ ಎತ್ತು ದಾಖಲೆಯ ಮೊತ್ತಕ್ಕೆ ಮಾರಾಟವಾಗುವ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದೆ. ಬುದ್ನಿ ಗ್ರಾಮದ ಮಹಾದೇವಪ್ಪ ಕೋಲೂರ್ ಎಂಬ ರೈತರ ಈ ಎತ್ತು 5,11,000 ರೂಪಾಯಿಗಳಿಗೆ ಮಾರಾಟವಾಗುವ ಮೂಲಕ ಎಲ್ಲರಲ್ಲೂ ಅಚ್ಚರಿಯನ್ನ ಮೂಡಿಸಿದೆ. ಈ ಎತ್ತು ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಈ ಹಿಂದೆ ನಡೆದಂತಹ ತೆರೆಬಂಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅನೇಕ ಬಹುಮಾನಗಳನ್ನು ಪಡೆದುಕೊಂಡಿದೆ. ನೋಡಲು ದಷ್ಟಪುಷ್ಟ, ಕಟ್ಟುಮಸ್ತಾದ ದೇಹ, ಎತ್ತರದ ನಿಲುವು, ನೋಡಲು ಆಕರ್ಷಕ, ಎಂತಹದ್ದೇ ಅಖಾಡದಲ್ಲೂ ಎದುರಾಳಿ ಎತ್ತನ್ನ ಮಣಿಸುವ ತಾಕತ್ತು ಹೊಂದಿರುವ ಈ ಎತ್ತನ್ನ ಇದೀಗ ಮಹಾರಾಷ್ಟ್ರ ರಾಜ್ಯದ ಪುಣೆ ನಗರದ ವಿರಾಟ್ ಕಾಟೇದಾರ್ ಎನ್ನುವವರು ಬರೋಬ್ಬರಿ 5,11,000 ರೂಪಾಯಿಗಳಿಗೆ ಖರೀದಿಸಿದ್ದಾರೆ. ಇನ್ನು ಈ ಎತ್ತನ್ನ ಮಾರಾಟ ಮಾಡಿದ ರೈತನ ಮನೆಯವರು ಎತ್ತಿಗೆ ಆರತಿ ಬೆಳಗಿ, ಗುಲಾಲೆರಚಿ ಮತ್ತು ಯುವಕರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಆದರೂ ಕೂಡ ಭಾರದ ಮನಸ್ಸಿನಿಂದಲೇ ಎತ್ತಿಗೆ ಹೊಸ ಮಾಲೀಕರೊಂದಿಗೆ ವಿದಾಯ ಹೇಳಿದ್ದಾರೆ. ಗ್ರಾಮದ ಹನುಮಾನ್ ದೇವಸ್ಥಾನದಲ್ಲಿ ಎತ್ತಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಿದ್ಧಾರೂಢ ಮಠದ ಪರಮಪೂಜ್ಯ ಶ್ರೀ ಸಿದ್ಧಾನಂದ ಶ್ರೀಗಳು ಹಾಗೂ ಷಣ್ಮುಖ ಕೋಲೂರು ಮತ್ತು ಬಸವರಾಜ್ ಎರ್ನಾಳ್ ಎನ್ನುವ ರೈತರು, ಈ ಎತ್ತನ್ನ ಈ ಹಿಂದೆ ಮಹಾದೇವಪ್ಪನವರು ಕೇವಲ 72,000 ರೂಪಾಯಿಗಳಿಗೆ ಖರೀದಿಯನ್ನ ಮಾಡಿದರು. ಎರಡು ಹಲ್ಲು ಉಳ್ಳಂಥ ಈ ಎತ್ತು ಈ ಹಿಂದೆ 72,000 ರೂಪಾಯಿಗಳಿಗೆ ಖರೀದಿಯಾಗಿತ್ತು. ಅದನ್ನು ಅಚ್ಚುಕಟ್ಟಾಗಿ ಬೆಳೆಸಿ ವಿವಿಧ ತೆರೆವಂಡಿ ಸ್ಪರ್ಧೆಗಳಲ್ಲಿ ಭಾಗಿಯಾಗುವಂತೆ ಮಾಡಿದ್ರು. ಈಗ ಈ ಎತ್ತು ಪುಣೆ ನಗರದ ಮುಖಂಡರೊಬ್ಬರು ಖರೀದಿ ಮಾಡಿಕೊಂಡು ಹೋಗಿದ್ದಾರೆ. ಇದನ್ನ ದೇವಸ್ಥಾನದ ರಥವನ್ನು ಎಳೆಯಲು ಬಳಸಿಕೊಳ್ಳುತ್ತಾರೆ ಎಂದು ಹೇಳಿದ್ದಾರೆ ಅಂತ ತಿಳಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಬೀಳ್ಕೊಡುವ ಸಮಯದಲ್ಲಿ ರೈತನ ಮನೆಯವರು ಹಾಗೂ ಸ್ಥಳೀಯರಾದ ಪರಪ್ಪ ಕೋಲೂರ್, ಮಲ್ಲಪ್ಪ ಕೋಲೂರ್, ಅರುಣ್ ಕೋಲೂರ್, ಅನಿಲ್ ಕೋಲೂರ್, ಸಿದ್ದಪ್ಪ ಕೋಲೂರ್, ಬಸು ಕೋಲೂರ್, ರಾಚಪ್ಪ ಕೋಲೂರ್ ಸೇರಿದಂತೆ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದು ಎತ್ತಿಗೆ ವಿದಾಯವನ್ನ ಹೇಳಿದರು.
ಕೈ ನೋವಾಗೈತತ್ತ. ಏ ವ್ಯಾಪಾರಿ, ಕೈ ನೋವಾಗೈತತ್ತ ಅವಂದ.
ನೀ ಬಾರ್ಸೈತಿ ಉದಿದ್ವು.
ಒಂದ.
ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಬುದ್ನಿಯ ದೇವಪ್ಪ ಪರಪ್ಪ ಕೋಲೂರವರು ಅವರು ಸಾಕಿರ್ತಕ್ಕಂಥ ಎತ್ತನ್ನು ಮಹಾರಾಷ್ಟ್ರದವರು 5,11,000 ರೂಪಾಯಿಗೆ ಇದನ್ನು ಖರೀದಿ ಮಾಡಿದ್ದಾರೆ. ಇಲ್ಲಿ ಅವರು ಯಾವ ರೀತಿಯಾಗಿ ಅದನ್ನು ಬೆಳೆಸಿದ್ರು, ಅದನ್ನು ನೋಡಿರ್ತಕ್ಕಂಥ ಅದರ ಬೆಳವಣಿಗೆ ಮತ್ತು ಅದರ ಷರತ್ತನ್ನು ನೋಡಿರ್ತಕ್ಕಂಥ ಮಹಾರಾಷ್ಟ್ರದವರು ಇದನ್ನು 5,11,000 ಆದರೂ ಪರವಾಗಿಲ್ಲ, ಇದನ್ನು ಖರೀದಿ ಮಾಡಬೇಕು ಅಂತ ತಿಳಿದು ಇದನ್ನು ತಗೊಂಡು ಹೊಂಟಿದ್ದಾರೆ. ಇದು ಅವರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಇದರಿಂದ ಅವರು ಕೂಡ ಸಮೃದ್ಧಿಯನ್ನು ಪಡೀಲಿ, ಬಸವಣ್ಣನೂ ಕೂಡ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಮ್ಮ ಆಶೆ.
ಜಮಖಂಡಿ ತಾಲೂಕ ಬುದ್ನಿ ಗ್ರಾಮ ಮಹಾದೇವಪ್ಪ ಪರಪ್ಪ ಕೋಲೂರು ಇವರ ಎತ್ತು ಪುನಾದವ್ರಿಗೆ 5,11,000ಕ್ಕೆ ಮಾರಾಟವಾಗಿದೆ. ಇದನ್ನು ಫಸ್ಟ್ ನಾವು ತೆರಬಂಡಿಗೆ ರೆಡಿ ಮಾಡ್ಕೊಂಡಿದ್ದೀವಿ. ಕೆಲವೊಂದು ಕಡೆ ಬಹುಮಾನ ಸ್ವಲ್ಪ ಹಿಂದಿನ ಬಹುಮಾನತಿ ತೊಗೊಂಡಿವು. ಆದ್ರೆ ಈಗ ಇವರು ಪುನಾದವ್ರಿಗೆ ನಮ್ಗೆ ತೇರು ಎಳ್ಯಾಕ ಬೇಕು ಅಂತ ಕೇಳಿದ ಕೂಡಲೇ ನಾವು ಪುನಾದವ್ರಿಗೆ 5,11,000ಕ್ಕೆ ಮಾರಿದ್ದೀವಿ. ಇದನ್ನು ತೊಗೊಂಡವರು ಕೊಡಿಸಿದವರು ಚಿಗದೋಳಿ ಬಾಳುವನ, ತೊಗೊಂಡವರು ಪುನಾದವರು ಮಹಾದೇವಪ್ಪ ಪರಪ್ಪ ಕೋಲೂರ, ಅವ್ರ ಮಗ ಅದನ ಸನ್ಮುಖ ಮಾಲಿಂಗಪ್ಪ ಕೋಲೂರು. ನಮ್ಮ ಮನ್ಯಾಗ ಬಂದ 4 ವರ್ಷ ಆದ್ರಿ ಇಲ್ಲಿಗೆ. ನಾವು ಎರಡಲ್ಲ ಕರ ಇದ್ದಾಗ ತೊಗೊಂಡಿದ್ದೀವಿ ರೀ. ಈಗ ಇಲ್ಲಿಗೆ ಇದು ಕಡಲ್ ಸಮ ಮಾಡಿ 1 ವರ್ಷ ಆತ್ರಿ.
ಯಾವ ಊರಿಗೆ ಏನು ಸ್ಪರ್ಧೆ ಮಾಡ್ತಿದ್ರಿ?
ಮುದೋಳ್ಗೆ ಹೊಡೆದೀವಿ, ಮಾಲಿಂಗ್ಪುರಕ್ಕೂ ಹಾಕೀವಿ, ಮತ್ತು ಕೆಲವೊಂದಿಟ್ಟು ನಮ್ಮ ಲೋಕಲ್ ಹಳ್ಳಿಗಳಾಗ ಹಾಕೀವಿ. ದೊಡ್ಡ ಮೈದಾನ ಅಂದ್ರೆ ಮಾಲಿಂಗ್ಪುರ ದೊಡ್ಡ ಮೈದಾನಕ್ಕೂ ಹಾಕಿದೀವಿ, ಮುಧೋಳ ದೊಡ್ಡ ಮೈದಾನಕ್ಕೂ ಹಾಕಿದ್ದೀವಿ, ಮತ್ತು ಬೀಳಗಿ ಮೊನ್ನೆ ಬೀಳಗಿ ಮೈದಾನಕ್ಕೂ ಹಾಕಿದ್ದೀವಿ.
ನನ್ನ ಹೆಸರು ಬಸವರಾಜ್ ಅರ್ಜುನ್ ಯರ್ನಾಳ್ ಅಂತ, ಬುದ್ನಿ ಗ್ರಾಮದವರು. ಏನ ಇವ್ರು ನಮ್ಮ ಮಾಮಾರು, ಇವ್ರು ಮಹಾದೇವಪ್ಪ ಪರಪ್ಪ ಕೊಲ್ಲೂರು ಅಂತೇಳಿ ನಮ್ಮ ಮಾಮಾರು. ಇವರು 5 ಮಂದಿ ಮಾಮಗಳು. ಇದರಲ್ಲಿ ಮೊದಲು ಸದಾನಂದ ಕೋಲೂರ್ ಅವರು ಅಂತೇಳಿ ಎತ್ತಿಂದ ಬಹಳ ದೊಡ್ಡ ಮಣಿತಾನ ಇವರು. ಇಲ್ಲಿ ಹಂಗಂದ್ರ ದೊಡ್ಡ ಎತ್ತಿಂದ ಒಟ್ಟ ಹೊಲ್ದಾಗ ದುಡಿಸೋದ್ರಾಗ ಭಾರಿ ಫೇಮಸ್ ಇವ್ರು. ಹಿಂಗಾಗಿ ಇವ್ರು ಏನ್ ತಳದಿಂದ ಒಕ್ಕಲ್ತನ ಮಾಡ್ಕೋತ ಇಲ್ಲಿ ತಗ ಬಂದಿದ್ರು. ಇವತ್ತ ಈ ಎತ್ತನ ಇದಕ್ಕೆ ಹೋದಾಗ ಖರೀದಿ ಮಾಡ್ಕೊಂಡ್ ಬಂದಿದ್ರು. ಹಂಗ ಎರಡಲ್ಲಿ ಇದ್ದಾಗ ಈ ಎತ್ತಿನಿಂದ ಒಂದ್ ಅವ್ರ ಮಣಿತನಕ ಒಂದ್ ಇದು ಆಗ್ಬೇಕಂತೇಳಿ ಎಲ್ಲಾ ಕಡೆ ತೆರಬಂಡಿ ಅದು ಇದು ಹೊಡ್ಕೋತ ಇವತ್ತ ಪುಣಾದವ್ರು ತಗೊಂಡಾರ ಇದನ್ನ. ಹಿಂಗಾಗಿ ಅವ್ರಿಗೆ ಮಾರಾಟ ಆಗೈತೆ 5,11,000 ರೂಪಾಯಿಗೆ ಮಾರಾಟ ಆಗಿದೆ.
ಏ ಸಾವಕಾಶ ಬರ್ರಿ ನೀವು.